Sir, Karnataka TV ಆಯೋಜಿಸಿರುವಂತಹ karunada sudharakaru ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಸೊ ಒಳಗಡೆ ಕಾರ್ಯಕ್ರಮವನ್ನ ವೀಕ್ಷಿಸಿದ್ದೀರಿ. ಸೊ ಹೇಗನ್ನಿಸ್ತು ನಿಮ್ಗೆ?
Karnataka TV ಕನ್ನಡದ ಮನೆ ಮಾತಾಗಿದೆ. ಬಹುಶಃ Kannada TV ಚಾನೆಲ್ಗಳ ಇತಿಹಾಸದಲ್ಲಿ ಇತಿಹಾಸ ಪುಟವನ್ನು ಸೇರ್ತಕ್ಕಂತಹ ಒಂದು ದೊಡ್ಡ ಕಾರ್ಯಕ್ರಮ ಇದಾಗಿದೆ. ಬಹುಶಃ ಶಿವು ಮತ್ತು ಅವರ ತಂಡ ಭಾಳ ವಿಭಿನ್ನವಾಗಿ ಕರ್ನಾಟಕದ ಮೂಲೆ ಮೂಲೆಗಳನ್ನು, ಸಾಂಸ್ಕೃತಿಕ ವೈಭವವನ್ನು, ಚರಿತ್ರೆಯನ್ನು, ಇತಿಹಾಸವನ್ನು, ಇತಿಹಾಸಕಾರರನ್ನು, ಸಾಧಕರನ್ನು, ಯಾರು ಈ ನಾಡು ನುಡಿಯನ್ನು ಕಟ್ಟಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೋ ಅವರೆಲ್ಲರನ್ನೂ ಕೂಡ ಒಂದು ವೇದಿಕೆಗೆ, ಒಂದು ಪುಟಕ್ಕೆ ತರುವ ಎಲ್ಲ ಪ್ರಯತ್ನಗಳನ್ನು ಶಿವು ಮತ್ತು ಅವರ ತಂಡ ಮಾಡಿದೆ. ಬಹುಶಃ ನಾನು ಅದನ್ನು ನೋಡಿದಾಗ ಅನಿಸ್ತು, ಇಷ್ಟು ಕಲೆಕ್ಷನ್ಸು, ಇಷ್ಟು ಟೈಮನ್ನು ಕೊಟ್ಟು ಅದನ್ನು ಮಾಡಿದ್ದಾರೆ ಅಂದರೆ ನಿಜಕ್ಕೂ ಅವರು ಅವರ ಆ ಕೆಲಸಕ್ಕೆ, ಅದನ್ನು ಮಾಡಿರ್ತಕ್ಕಂಥ ಎಲ್ಲ ತಂಡಕ್ಕೆ ಯಶಸ್ಸನ್ನು ಕೋರ್ತೇನೆ. ಬಹುಶಃ Karnataka TV ಈ ನಾಡಿನಲ್ಲಿ ಒಂದು ಭಾಳ ದೊಡ್ಡ ಯಶಸ್ಸನ್ನು ಕಾಣುತ್ತೆ. ಆ ನಿಟ್ಟಿನಲ್ಲಿ ಆ ಪ್ರಯತ್ನದ ಭಾಗವಾಗಿ ಈ TV ಕಾಲಿಡ್ತಾ ಇದೆ. ಕಳೆದ 5-6 ವರ್ಷಗಳಲ್ಲಿ ಭಾಳ ಗಮನಾರ್ಹವಾಗಿ ಜನ ಇಷ್ಟಪಡುವ ಹಾಗೆ, ಜನ ಪ್ರೀತಿಸುವ ಹಾಗೆ ಈ TV ಬೆಳೆದು ನಿಂತಿದೆ. ಇನ್ನೂ ಕೂಡ ಹೆಚ್ಚು ದೊಡ್ಡ ಮಟ್ಟಕ್ಕೆ ಈ TV ಚಾನಲ್ಗೆ ಯಶಸ್ಸು ಸಿಗಲಿ. ಮತ್ತು ಶಿವು ಅವರು ಏನು ರಾಜಕೀಯ ವಿಶ್ಲೇಷಣೆ ಮಾಡ್ತಾರೆ ಮತ್ತು ಒಂದು ವಿಷಯವನ್ನು ವಿಶ್ಲೇಷಣೆ ಮಾಡ್ತಾರೆ, ಅದು ಬಹುಶಃ ಬೇರೆ ಮಾಧ್ಯಮಗಳಿಗೆ ಹೋಲಿಸ್ಕೊಂಡಾಗ ಭಾಳ ವಿಭಿನ್ನವಾಗಿ, ಭಾಳ ನೇರವಂತಿಕೆಯಲ್ಲಿ, ಭಾಳ ಕಟುವಾಗಿ ವಿಶ್ಲೇಷಿಸುವ ಗುಣ ಇದೆಯಲ್ಲ, ಆ ಕಾರಣಕ್ಕಾಗಿ Karnataka TV ಉಳಿದೆಲ್ಲ ಟಿವಿಗಳಿಂದ ವಿಭಿನ್ನವಾಗಿದೆ. ಖಂಡಿತ ಈ ಟಿವಿಗೆ ಒಂದು ದೊಡ್ಡ ಯಶಸ್ಸು ಸಿಗುತ್ತೆ. ಮುಂದೆ ಕೂಡ ಈ ಥರದೊಂದು ಕಾರ್ಯಕ್ರಮಗಳಾಗಲಿ ನಿಮ್ಮ ಮಾಧ್ಯಮಗಳಿಂದ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ Karnataka TVಗೆ ಯಶಸ್ಸನ್ನು ಕೋರ್ತಾ ಮತ್ತು ನಿಮ್ಮ ಎಲ್ಲ ತಂಡಕ್ಕೆ ಶುಭವನ್ನು ಹಾರೈಸ್ತೇನೆ.
ಸರ್, ಮೊನ್ನೆ ಅಷ್ಟೇ Kannada 70 ವರ್ಷಕ್ಕೆ ಕಾಲಿಟ್ಟಿದೆ. ಸೊ ಈಗ ನಿಮ್ಗೆ ಕನ್ನಡಿಗರಾಗಿ ಎಷ್ಟು ಹೆಮ್ಮೆ ಅನ್ಸುತ್ತೆ?
ಬಹುಶಃ ಕರ್ನಾಟಕ ನೀವು ನೋಡಿದಿರಿ, ಜ್ಞಾನಪೀಠ ಪ್ರಶಸ್ತಿಲಿ ದೇಶದಲ್ಲೇ ಎರಡನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ರಾಜ್ಯ ಕರ್ನಾಟಕ. ನೀವು ಯಾವ ದೃಷ್ಟಿಕೋನದಿಂದ ನೋಡಿದ್ರು ಕೂಡ ಭಾರತದ ಇತಿಹಾಸದಲ್ಲಿ ಭಾಳ ವಿಭಿನ್ನವಾದಂತಹ ಪಶ್ಚಿಮ ಘಟ್ಟಗಳನ್ನು ಹೊಂದಿರತಕ್ಕಂತಹ, ಒಂದು ಕಡೆ ಕರಾವಳಿಯನ್ನು ಹೊಂದಿರತಕ್ಕಂತಹ, ಒಂದು ಕಡೆ ಮಲೆನಾಡನ್ನು ಹೊಂದಿರತಕ್ಕಂತಹ, ಒಂದು ಕಡೆ ಅರೆಮಲೆನಾಡನ್ನು ಹೊಂದಿರತಕ್ಕಂತಹ, ಹಾಗೆ ಅನೇಕ ಪ್ರದೇಶಗಳನ್ನು ಒಳಗೊಂಡ ವಿಭಿನ್ನ ಜಾತಿಯ, ವಿಭಿನ್ನ ಭಾಷೆಯ, ವಿಭಿನ್ನ ಸಂಸ್ಕೃತಿಯ, ವಿಭಿನ್ನ ಇತಿಹಾಸವನ್ನು ಒಳಗೊಂಡಂತಹ ನಾಡು kannada ನಾಡು.
ಇವತ್ತು ಕರ್ನಾಟಕದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ, ಸುಧಾರಣೆಗಳಾಗಿವೆ. ಇನ್ಮುಂದೆ ನಿಮ್ಮ ಪ್ರಕಾರ ಕರ್ನಾಟಕದಲ್ಲಿ ಇನ್ನೂ ಏನೇನು ಸುಧಾರಣೆಗಳಾಗಬೇಕು?
Kannada ನಾಡನ್ನು ಕಟ್ಟಲಿಕ್ಕೆ ನಮ್ಮ ಅನೇಕ ವಿದ್ವಾಂಸರು, ಚರಿತ್ರಕಾರರು, ಇತಿಹಾಸಕಾರರು, ಸಾಹಿತಿಗಳು, ಚಲನಚಿತ್ರ ನಟರು, ರಾಜಕಾರಣಿಗಳು, ಸಾಹಿತಿಗಳು, ಪ್ರಗತಿಪರರು, ಚಿಂತಕರು, ವಿದ್ಯಾವಂತರು, ಕಾರ್ಮಿಕರು, ಶ್ರಮಿಕರು, ರೈತರು ಎಲ್ಲರೂ ಸೇರಿ ಈ ನಾಡನ್ನು ಕಟ್ಟಿದ್ದೀವಿ. 70 ವರ್ಷದ ಸಾಧನೆ ಕೇವಲ ಅದು. ಈ ನಾಡು ಇವತ್ತು, ಈ ರಾಜ್ಯ ನಿಮಗೆ ಭಾರತದಲ್ಲಿ ಹೈಯೆಸ್ಟ್ GSTಯನ್ನು ನಾವು ಪೇ ಮಾಡ್ತಾ ಇದ್ದೀವಿ. ಮೊದಲನೇ ರಾಜ್ಯ ಅಂದರೆ ನಾವು ಬೇರೆಯವ್ರನ್ನ, ಬೇರೆ ರಾಜ್ಯಗಳಿಗೆ ಒಂದಷ್ಟು ಸಹಾಯವನ್ನು ಮಾಡೋ ಮಟ್ಟಕ್ಕೆ ಬೆಳೆದೀವಿ ಅಂದರೆ, ಮತ್ತು ಪ್ರಪಂಚದಲ್ಲಿ ಸಿಲಿಕಾನ್ ಸಿಟಿಯನ್ನು, ಬೆಂಗಳೂರನ್ನು ಪ್ರತಿನಿಧಿಸ್ತಾ ಇದ್ದೀವಿ ಅಂದರೆ, ಪ್ರಪಂಚಕ್ಕೆ ಒಂದು ಮೆಸೇಜನ್ನು ಕೊಟ್ಟಿದ್ದೀವಿ ಅಂದರೆ ಅದು ಕರ್ನಾಟಕ, ಅದು ಬೆಂಗಳೂರು, ಸಿಲಿಕಾನ್ ವ್ಯಾಲಿ. ಒಂದು ಪ್ರಪಂಚದಲ್ಲಿ ಒಂದು ಹೆಸರನ್ನು ಹೇಳ್ತಾರೆ ಅಂದರೆ ಅದು ಸಿಲಿಕಾನ್ ವ್ಯಾಲಿ, ಬ್ಯಾಂಗ್ಳೂರ್. ಹಾಗಾಗಿ ಇದು ಭಾರತದಲ್ಲೇ ಒಂದು ವಿಭಿನ್ನವಾದ ರಾಜ್ಯ. ಹಾಗಾಗಿ ನಾವೆಲ್ಲ ಪುಣ್ಯ ಅಂತ ನಾವು ಭಾವಿಸ್ತೇವೆ. Kannada ನಾಡೇ ನಮಗೆ ಭಾಳ ಹೆಮ್ಮೆ ಅಂತ ಹೇಳ್ಕೋಬೋದು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.